Hello everyone, welcome back to my vlog. ಇದು ಶನಿವಾರದ ದಿನದ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ನಾನು ಹೇಳಿದ್ದೆ ಅಲ್ವಾ, ಎಲ್ಲ ವಿಡಿಯೋದಲ್ಲಿ ತೋರಿಸಿದ್ದೆ, ನಾವು ಶನಿವಾರ ದಿನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ದೀವಿ ಅಂತ. ಸೊ ಪೂಜೆ ಅಂದ ತಕ್ಷಣ ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ಪ್ರಸಾದ ಮಾಡಲೇಬೇಕಲ್ವ. ನೋಡಿ ಇಲ್ಲಿ ಬೆಳಗ್ಗೆ ಯಾರೂ ಎದ್ದಿದ್ದಿಲ್ಲ, ಯಾಕೆಂದರೆ ತಿಂಡಿ ಅಡುಗೆ ಎಲ್ಲ ಏನೂ ಕೆಲಸ ಇರಲಿಲ್ಲ, ಎಲ್ಲನೂ ಕೇಟ್ರಿಂಗಿಗೆ ಕೊಟ್ಬಿಟ್ಟಿದ್ವಿ ನಾವು. ನಾನೊಬ್ಬಳೇ ಬೆಳಗ್ಗೆ ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿ, ಮೊದಲು ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದ ತಕ್ಷಣ ಅದಕ್ಕೆ ಪ್ರಸಾದ ಪ್ರಿಪೇರ್ ಮಾಡಬೇಕಲ್ವ, ಸಪಾದ ಅಂತ ಏನು ಹೇಳ್ತೀವಲ್ಲ ಅದನ್ನು ಪ್ರಿಪೇರ್ ಮಾಡಲಿಕ್ಕೆ ನಾನಿಲ್ಲಿ ರೆಡಿಯಾಗಿದ್ದೀನಿ. ಮನೆಯಲ್ಲಿ ಮೂರು ಜನ ನಾಲ್ಕು ಜನಕ್ಕೆ ಅಡುಗೆ ಮಾಡಿ ರೂಢಿ ಇರೋರು ಒಂದೇ ದಿನ 50ರಿಂದ 60 ಜನಕ್ಕೆ ಸಜ್ಜಿಗೆ ಅಂದರೆ ಸಪಾದ ಏನು ಮಾಡಬೇಕು ಅನ್ನೋದು, ಎಷ್ಟು ಹಾಕಬೇಕು ಅಂತೆಲ್ಲ ಗೊತ್ತಾಗಲ್ವಲ್ಲ. ಸೊ ಹಾಗಾಗಿ ಅರ್ಚಕರನ್ನೇ ನಾನು ಹೋದ ವರ್ಷನೇ ಕೇಳಿದ್ದೆ ಎಷ್ಟು ಮಾಡಬೇಕು ಅಂತ. ಅವರೇ ಹೇಳಿದರು ಅರ್ಧ ಕೆಜಿ ರವೆ ಸಾಕಾಗತ್ತೆ ಅಂತ. ಅವ್ರು ಹೇಳಿದ ಪ್ರಮಾಣದಲ್ಲೇ ನಾನು ಮಾಡ್ತಾಯಿದ್ದೀನಿ. ಅರ್ಧ ಕೆಜಿ ರವೆಗೆ 1 ಕೆಜಿ ಸಕ್ಕರೆ, ಅರ್ಧ ಲೀಟರ್ ತುಪ್ಪ, 2 ಪಚ್ಚಬಾಳೆಹಣ್ಣು ಹಾಕಿ ಮಾಡಿ ಅಂತ ಹೇಳಿದರು. ಸೊ ಹಾಗಾಗಿ ಅದನ್ನೇ ನಾನು ಈ ವರ್ಷವೂ ಸಹ ಫಾಲೋ ಮಾಡ್ತಾಯಿದ್ದೀನಿ. ಪಚ್ಚಬಾಳೆಹಣ್ಣು ಹಾಕ್ತಾರೆ ಇದಕ್ಕೆ ಏಲಕ್ಕಿ ಬದಲಾಗಿ, ಏಲಕ್ಕಿ ಬಾಳೆಹಣ್ಣನ್ನು ಅಷ್ಟಾಗಿ ಯೂಸ್ ಮಾಡಲ್ಲ. ಹೋದ ವರ್ಷವೂ ನಾನೇ ಪ್ರಿಪೇರ್ ಮಾಡಿದ್ದೆ, ಹಾಗಾಗಿ ಈ ವರ್ಷವೂ ನಾನೇ ಪ್ರಿಪೇರ್ ಮಾಡ್ತೀನಿ ಅಂತಲೇ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನನಗೆ ಫಸ್ಟ್ ಡೇ ತುಂಬಾ ಭಯ ಆಗಿತ್ತು ಹೋದ ವರ್ಷ, ಅಷ್ಟು ಜನಕ್ಕೆ ಹೇಗೆ ಮಾಡ್ತೀನೋ ಏನೋ ಅನ್ನೋದು. ಅವ್ರನ್ನ ಕೇಳಿದೆ, ಕೇಟ್ರಿಂಗ್ ಅವ್ರ ಕೈಲೇ ಮಾಡಿಸ್ಬಿಡ್ಲಾ ಅಂಥೇಳಿ ಅರ್ಚಕ್ರನ್ನ. ಇಲ್ಲ ಬೇಡ, ಹೇಗೇಗೋ ಮಾಡ್ತಾರೆ ಅವರು, ನೀವೇ ಮಡಿಯಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡಿ ಅಂತ ಅಂದಿದ್ರು. ಹೋದ ವರ್ಷ ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲರೂ ಇಷ್ಟಪಟ್ಟರು ಇದು ಸಪಾದ. ಒಂದು ವರ್ಷ ಮಾಡಿದ್ದ ರೂಢಿ ಇತ್ತಲ್ವ, ಸೊ ಈ ವರ್ಷವೂ ಇಲ್ಲಿ ಈಸಿಯಾಗಿ ಪ್ರಿಪೇರ್ ಮಾಡಿಬಿಡ್ತಾ ಇದ್ದೀನಿ. ಇಲ್ಲಿ ಅರ್ಧ ಕೆಜಿ ರವೆ ಅಂತ ಹೇಳ್ತಾರೆ, ಬಟ್ ನನಗೆ ಅಷ್ಟು ಅಳತೆ ಮಾಡಿ ರೂಢಿ ಇರೋದ್ರಿಂದ ಎಲ್ಲನೂ ಅಳತೆನೇ ತೊಗೋತೀನಿ. ಏಕೆಂದರೆ ಸಕ್ಕರೆ ರವೆ ಏನೋ ತೊಗೊಬಿಡ್ಬೋದು, ಆದರೆ ನೀರು ಮತ್ತು ಹಾಲೆಲ್ಲ ಹಾಕಬೇಕಲ್ವ, ಅದರ ಅಳತೆ ನನಗೆ ಗೊತ್ತಾಗಲ್ಲ. ಹಾಗಾಗಿ ಒಂದು ಪಾತ್ರೆನ ತೊಗೊಂಡು ಆ ಪಾತ್ರೆಗೆ ಕರೆಕ್ಟಾಗಿ ಬರೋಷ್ಟು ರವೆ, ಅಷ್ಟೇ ಪ್ರಮಾಣದಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ, ಅಷ್ಟೇ ನೀರು, ಅಂದರೆ 2 ನೀರು 1 ಹಾಲನ್ನು ಹಾಕಬೇಕು. ಇದಕ್ಕೆ 3 ಲಿಕ್ವಿಡ್ ಹಾಕಬೇಕಾಗತ್ತೆ ಸಪಾದಕ್ಕೆ. ಈ ಕಡೆ ರವೆ, ದ್ರಾಕ್ಷಿ, ಗೋಡಂಬಿ ಎಲ್ಲ ಹುರಿಯೋ ಅಷ್ಟರಲ್ಲಿ ಈ ಕಡೆ ನಾನು ಹಾಲು ಹಾಗೆ ನೀರನ್ನು ಸಹ ಸ್ವಲ್ಪ ಬಿಸಿಗಿಡ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಬಿಸಿ ಬಿಸಿ ಆಗಿರೋವಂಥ ಮಿಶ್ರಣನ ಹಾಕಿದ್ರೆ ಚೆನ್ನಾಗಿರುತ್ತೆ. ರವೆ ಸ್ವಲ್ಪ ಚೆನ್ನಾಗಿ ಘಮ ಬರೋವರೆಗೂ ಹುರ್ಕೊಂಡಿದ್ದಾದ ನಂತರ ಬಾಳೆಹಣ್ಣನ್ನು ಕಟ್ ಮಾಡಿ ಏನಿಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಬಾಳೆಹಣ್ಣು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ್ರೆ ಸಾಕು, ತುಂಬ ಏನು ಜಾಸ್ತಿ ಹೊತ್ತು ಮಾಡಬೇಕು ಅಂತೇನಿಲ್ಲ. ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡುತ್ತಿದ್ದ ಹಾಗೆ ಇದಕ್ಕೆ 1 ಕೆಜಿ ಸಕ್ಕರೆ ಹಾಕ್ತಾಯಿದ್ದೀನಿ. ನಾನು ಫಸ್ಟ್ ಅಂದ್ಕೊಂಡಿದ್ದೆ ಅರ್ಧ ಕೆಜಿ ರವೆ ಹೇಳ್ತಾರೆ, 1 ಕೆಜಿ ಸಕ್ಕರೆ ಹೇಳ್ತಾರೆ, ಕರೆಕ್ಟ್ ಆಗುತ್ತಲ್ವ, ಅರ್ಧ ಕೆಜಿ ರವೆ ಆದರೆ ಅರ್ಧ ಕೆ ಜಿನೇ ಸಕ್ಕರೆ ಹಾಕಬೇಕಲ್ವ ಅಂತ ಅಂದ್ಕೊಂಡಿದ್ದೆ. ಆದರೆ ಅರ್ಧ ಕೆಜಿ ರವೆ ಪಾತ್ರೆಯಲ್ಲಿ ಎಷ್ಟು ಬಂತೋ ಅಷ್ಟೇ ಪ್ರಮಾಣ ಪಾತ್ರೆಯಲ್ಲಿ 1 ಕೆಜಿ ಆಗುವಷ್ಟು ಸಕ್ಕರೆ ಕರೆಕ್ಟ್ ಆಯಿತು. ಸೊ ನಾವು ಹಾಕೋತೀವಿ ನೋಡಿ, 1 ಕಪ್ ರವೆಗೆ 1 ಕಪ್ ಸಕ್ಕರೆ ಅಂತ, ಅದು ಕರೆಕ್ಟಾಗಿರುತ್ತೆ ಅಳತೆ. ನಾನು ಕೆಜಿ ಲೆಕ್ಕದಲ್ಲಿ ಫಸ್ಟ್ ಆ ರೀತಿ ಕನ್ಫ್ಯೂಷನ್ ಆಗಿತ್ತು ನನಗೆ, ಇದು ಕರೆಕ್ಟ್ ಆಯಿತು ಅಳತೆ.
ಸಕ್ಕರೆ ಎಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿತ್ತಿದ್ದ ಹಾಗೆಯೇ ಈ ಕಡೆ ನಾನು ಏನು ಬಿಸಿಗೆ ಇಟ್ಕೊಂಡಿದ್ನಲ್ಲ ನೀರು, ಹಾಲು, ಅದು ಸ್ವಲ್ಪ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಬಿಸಿ ಬಿಸಿಯಾಗಿರುವಂಥ ಮಿಶ್ರಣನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಧ್ಯ ಮಧ್ಯ ಅರ್ಧ ಲೀಟರ್ ತುಪ್ಪ ಏನಿದೆಯಲ್ಲ ಅದನ್ನು ಕಂಪ್ಲೀಟಾಗಿ ಖಾಲಿ ಮಾಡಬೇಕು. ಅರ್ಧ ಲೀಟರ್ ತುಪ್ಪ ಹಾಕಿನೇ ಮಾಡಬೇಕು, ಚೆನ್ನಾಗಿ ಬರುತ್ತೆ. ಮೊದಲಿಗೆ ತೆಳುವಾಗಿದೆ ಅಂತ ಅನಿಸುತ್ತೆ, ರವೆ ಆಗಿರೋ ಕಾರಣ ಅದು ಸ್ವಲ್ಪ ತಣ್ಣಗಾದ ನಂತರ ಅರಳ್ಕೊಂಡು ಚೆನ್ನಾಗಿ ಗಟ್ಟಿನೇ ಆಗುತ್ತೆ. ಪೂಜೆ ಎಲ್ಲ ಸ್ಟಾರ್ಟ್ ಆಗೋದು 10 ಗಂಟೆ 9:30 ಮೇಲೇ. ಆದ್ರೂ ನಾನು ಬೆಳಗ್ಗೆ ಬೆಳಗ್ಗೆನೇ ಪ್ರಿಪೇರ್ ಮಾಡಿಬಿಡ್ತಾ ಇದ್ದೀನಿ. ಯಾಕೆಂದರೆ ಆನಂತರ ಜನ ಎಲ್ಲ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಬಂದು ಅಡುಗೆ ಮನೆಯಲ್ಲಿ ನಿಂತ್ಕೊಳ್ಳೋದು ಅಷ್ಟು ಸರಿ ಬರಲ್ಲ ಅಂತ. ಸಪಾದ ಎಲ್ಲ ಪ್ರಿಪೇರ್ ಮಾಡಿತ್ತಿದ್ದ ಹಾಗೆಯೇ ಅದ್ರ ಮೇಲೆ ಬಾಳೆ ಎಲೆಯನ್ನು ಮುಚ್ಚಿ ಇಡ್ತಾಯಿದ್ದೀನಿ. ತಣ್ಣಗಾಗಿ, ಅಂದರೆ ಸ್ವಲ್ಪ ಆರಬಾರ್ದು ಮೇಲ್ಗಡೆ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಇದಕ್ಕೆ ಪ್ರಸಾದ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮ ಬಂದಿದ್ರಲ್ಲ, ಅವರು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಸಾರಿಸಿ ಎಲ್ಲ ಇಟ್ಟಿದ್ರು. ನಾನು ಹೋಗಿ ದೀಪ ಹಚ್ಚಿ ಇಟ್ಟೆ. ಕೆಳಗಡೆನೂ ಅಷ್ಟೇ, ಮನೆ ಮುಂದೆ ಎಲ್ಲ ಹೊಸ್ಲಿಗೆ ರಂಗೋಲಿಗೆ ಎಲ್ಲನೂ ಅವರು ಪೂಜೆ ಮಾಡಿ ಬಂದಿದ್ದರು. ಮನೇಲಿ ಫಂಕ್ಷನ್ ಅಂದಮೇಲೆ ಮನೆ ಕಳೆನೇ ಬದಲಾಗುತ್ತೆ ಅಲ್ವಾ? ನೋಡಿ, ಮನೆ ಮುಂದೆ ರಂಗೋಲಿ, ಪಕ್ಕದಲ್ಲಿ ಪೆಂಡಾಲು, ಶಾಮಿಯಾನ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆ ತುಂಬ. ಸುಮಾರು ಒಂದು 9:30 10 ಗಂಟೆ ಟೈಮ್ನಲ್ಲಿ ಅಮ್ಮ, ದೊಡ್ಡಮ್ಮ ಅವರೆಲ್ಲ ಊರಿಗೆ ಬಂದರು. ಹೋದ ವರ್ಷ ಹಿಂದಿನ ದಿನವೇ ಅಮ್ಮ, ದೊಡ್ಡಮ್ಮ, ಅವ್ರ ಸೊಸೆ ಎಲ್ಲರೂ ಬಂದಿದ್ದರು. ಈ ವರ್ಷ ಆ ಕೆಲಸ ಈ ಕೆಲಸ ಅಂತ ಹೇಳಿ ಆವತ್ತಿನ ದಿನವೇ ಬಂದು ಎಲ್ಲರೂ ಆವತ್ತಿನ ದಿನವೇ ಹೋದರು. ತುಂಬಾ ಬೇಜಾರಾದಂಗೆ ಆಗ್ತಾಯಿತ್ತು. ನಮ್ಮ ಚಿಕ್ಕಮ್ಮ ಮಾತ್ರ ಉಳ್ಕೊಂಡ್ರು. ಆಮೇಲೆ ಇಲ್ಲಿ ಅರ್ಚಕರು ಸುಮಾರು ಒಂದು 9:30 ಹಾಗೆ ಬಂದು ಅವರೂ ಸಹ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ ಬತ್ತಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಈ ವರ್ಷ ನಾವು ಎರಡನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇರೋದು. ಹೋದ ವರ್ಷ ಮೊದಲನೇದು, ಅಂದರೆ ಗೃಹ ಪ್ರವೇಶದಲ್ಲಿ ನಾವು ಮಾಡಿಸಿರ್ಲಿಲ್ಲ. ಹಾಗಾಗಿ ಗೃಹ ಪ್ರವೇಶದ ಒಳಗೆ ಒಂದು ವರ್ಷ ಕಳೆಯೋದಕ್ಕಿಂತ ಮುಂಚೆ ಒಂದು ಮೊದಲನೇ ಪೂಜೆ ಮಾಡಿಸಿದ್ವಿ. ಇದು ಎರಡನೇ ಪೂಜೆ, ನೆಕ್ಸ್ಟು ಮೂರನೇದು. ಅದಾದಮೇಲೆ ನೋಡಬೇಕು, ನಮ್ಮ ಅನುಕೂಲಕ್ಕೆ ತಕ್ಕಂತೆ 3, 5 ಆ ರೀತಿ ಮಾಡಿಸ್ಬೋದು ಅಂತ ಹೇಳಿದ್ದಾರೆ ಅವರು. ನಾವು ಇನ್ನೂ ಡಿಸೈಡ್ ಮಾಡಿಲ್ಲ ಎಷ್ಟು ಅಂತ. ನನಗಾಗಲಿ ಪ್ರದೀಪ್ಗಾಗಲಿ ಮನೆಯಲ್ಲಿ ಈ ರೀತಿ ಫಂಕ್ಷನ್ ಮಾಡಿ ಜನಗಳನ್ನ ಇನ್ವೈಟ್ ಮಾಡೋದು ಅದೆಲ್ಲ ಸ್ವಲ್ಪ ತುಂಬಾ ಇಷ್ಟ. ಅದಕ್ಕಾಗಿ ನಾವು ಬರ್ತಡೇನೂ ಅಷ್ಟೇ, ಹಿತೇಶ್ ಬರ್ತಡೇ ಆಗಲಿ, ನಮ್ಮ ಬರ್ತಡೇಗಳಾಗಲಿ, ಆ್ಯನಿವರ್ಸರಿ ಆಗಲಿ, ಸ್ವಲ್ಪ ಎಲ್ಲರನ್ನೂ ಫ್ರೆಂಡ್ಸ್ನ ಅವ್ರನ್ನ ಎಲ್ಲ ಇನ್ವೈಟ್ ಮಾಡಿ ಹೊರಗಡೆ ಹೋಗ್ತಾನೇ ಇರ್ತೀವಿ. ಪೂಜೆ ಸ್ಟಾರ್ಟ್ ಮಾಡೋ ಅಷ್ಟರಲ್ಲೇ 10:15 10:30 ಆಗಿತ್ತು. ಅಷ್ಟರಲ್ಲಿ ಜನಗಳನ್ನು ಸಹ ಸ್ವಲ್ಪ ಜನ ಬಂದಿದ್ದರು, ಎಲ್ಲರೂ ಬರಬೇಕಾದವರು. ಮೊದಲು ಹಿರಿಯರಿಗೆ ಎಲ್ಲ ಆಶೀರ್ವಾದ ತಗೊಂಡು ಆನಂತರ ಕೈಕಾಲು ಮುಖ ಮತ್ತು ಕೈಕಾಲು ತೊಳ್ಕೊಂಡು ಮತ್ತೆ ದೇವ್ರ ದೀಪ ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡಿದ್ರು ಅವರು ಇಲ್ಲಿ.
ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ದೇವಕಿ.
ಮಂಡಿ ಕೈ ನಮಃ ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ.
ಕೊಟ್ಟೆ ಬಿಟ್ರು.
ಪೂಜೆ ಮಾಡೋರೆಲ್ಲ ಮಾಡಿ.
10:30ಗೆ ಸ್ಟಾರ್ಟ್ ಆಗಿತ್ತು ಪೂಜೆ. ಮುಗಿಯೋಷ್ಟರಲ್ಲಿ 12:45, 1 ಗಂಟೆ ಆಗಿತ್ತು. ಪೂಜೆ ಎಲ್ಲ ಮುಗಿದ ನಂತರ ಎಲ್ಲರಿಗೂ ಪ್ರಸಾದ ಇಲ್ಲಿ ಕೊಡ್ತಾ ಇದ್ದೀವಿ. ಪ್ರಸಾದ ಹಾಗೆ ಸಪಾದ ಏನು ಮಾಡಿದ್ನಲ್ಲ ಅದು. ಅಡುಗೆ ಊಟ ಎಲ್ಲರದು ಆಯಿತು. ಆನಂತರ ನೆಕ್ಸ್ಟ್ ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ದೊಡ್ಡಮ್ಮ ಅವರೆಲ್ಲ ಹೋಗ್ತಾಯಿದ್ರು. ತುಂಬಾ ಬ್ಯುಸಿ ಆಗಿರ್ತೀವಿ ಅಲ್ವಾ, ನಮಗೆ ವೀಡಿಯೋ ಕಡೆನೂ ಅಷ್ಟು ಆಗಿ ಇದು ಮಾಡಲಿಕ್ಕೆ ಆಗಲಿಲ್ಲ ಇವತ್ತು. ನನ್ನ ಫ್ರೆಂಡಿಗೆ ಕೊಟ್ಟಿದ್ದೆ ಶಾಲಿ ಅಂತ, ಅವ್ರ ಪಾಪ ತುಂಬ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡಿ ಕೊಟ್ಟಿದ್ರು ನನಗೆ. ಇಲ್ಲಿ ಅಡುಗೆಗೆ ಏನೇನು ಮಾಡಿಸಿದ್ದೀವಿ ಅನ್ನೋದು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್. ಬೆಳಗ್ಗೆ ತಿಂಡಿಗೆ ಯಾರೂ ಅಷ್ಟಾಗಿ ನಾನು ತಿಂಡಿ ತಿಂದಿರಲಿಲ್ಲ, ನಾನು ಪ್ರದೀಪ್ ಇಬ್ಬರೂ. ಸೊ ಇಬ್ಬರು ಕೆಳಗೆ ಬರಲಿಲ್ವಲ್ಲ, ತಿಂಡಿದು ಅಷ್ಟು ಶೂಟಿಂಗ್ ಮಾಡಲಿಲ್ಲ. ತಿಂಡಿಗೆಲ್ಲ ದೋಸೆ ಇದು ಮಾಡಿದ್ವಿ ಕೇಟ್ರಿಂಗು. ಇನ್ನು ಮಧ್ಯಾಹ್ನದ ಅಡುಗೆಗೆ ಮಸಾಲೆ ರೊಟ್ಟಿ, ಪಲಾವು, ಎಣ್ಗಾಯಿ, ಮಾಮೂಲಿ ಹಪ್ಪಳ, ರಸಮ್, ಸಾಂಬಾರು, ಅನ್ನ ಅಂಥದ್ದೇನೆ. ಹೋಳಿಗೆ ಮಾತ್ರ ಸ್ವಲ್ಪ ಸ್ಪೆಷಲ್ಲಾಗಿ ಈ ವರ್ಷ ಖರ್ಜೂರದ ಹೋಳಿಗೆ ಮಾಡಿಸಿದ್ವಿ, ಚೆನ್ನಾಗಿತ್ತು ಅದು ಒಂಥರ ಡಿಫ್ರೆಂಟಾಗಿ. ಅರ್ಚಕರೇ ಹೇಳಿದರು ಸಂಜೆ ಮೇಲೇ ಸಡ್ಲಿಸ್ಬಿಡಿ ಅಂತ. ಸೊ ಸಂಜೆ ಎಲ್ಲರೂ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರದ್ದೆಲ್ಲ ಸಡ್ಲಿಸಿ ಊರಿಂದ ಹಳಸಿನಣ್ಣು ತೊಗೊಂಡು ಬಂದಿದ್ದರು ನಮ್ಮ ಅತ್ತೆ ಮಾವ ಅವರು. ಎಲ್ಲರೂ ಕೂತ್ಕೊಂಡು ಇಲ್ಲ ಹಳಸಿನಣ್ಣು ಓಪನ್ ಮಾಡ್ತಾಯಿದ್ರೆ ಪ್ರದೀಪು ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದೀವಿ ಯಾವಾಗ ತಿಂತೀವಿ ಅಂತ. ಏಕೆಂದರೆ ಇದು ಕೇಸರಿ ಬಣ್ಣದ ಹಳಸಿನಣ್ಣು ತುಂಬಾ ಚೆನ್ನಾಗಿತ್ತು. ನಮ್ಮದೇ ಮರ ಇದೆ ಅಲ್ಲಿ ಒಂದೆರಡು, ಅದು ಆ ಮರದ್ದು ಎಷ್ಟು ಟೇಸ್ಟಾಗಿತ್ತು ಅಂದರೆ ಗಟ್ಟಿಯಾಗಿತ್ತು ಹಳಸಿನಣ್ಣು, ಅಷ್ಟು ರುಚಿಯಾಗಿತ್ತು. ಸ್ವೀಟ್ ಒಳ್ಳೆ ಜೇನುತುಪ್ಪದಲ್ಲಿ ಹಜ್ಕೊಂಡು ತಿನ್ನೋ ಅಷ್ಟು ಟೇಸ್ಟ್ ಇತ್ತು ಸ್ವೀಟು. ಒಂದು ಹಳಸಿನಣ್ಣು ಪೂರ್ತಿಯಾಗಿ ಖಾಲಿ ಅವತ್ತಿಗೆ. ತುಂಬ ಎಂಜಾಯ್ ಮಾಡಿಕೊಂಡು ಮನೆಯಲ್ಲಿ ಎಲ್ಲ ಇದ್ವಲ್ಲ, ಅಂದರೆ ನಮ್ಮ ಅತ್ತೆ ಉಳ್ಕೊಂಡ್ರು ನೆಕ್ಸ್ಟ್ ಡೇ ಹೋಗ್ತೀನಿ ಅಂತ. ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ, ಹಾಗೆ ಫ್ರೆಂಡ್ ಶಾಲಿ ಅವ್ರ ಮಕ್ಕಳು ಎಲ್ಲರನ್ನೂ ನೈಟ್ ಡಿನ್ನರ್ಗೂ ನಾವು ಕರೆದಿದ್ವಿ, ಬನ್ನಿ ಇಲ್ಲೇ ಅಂತ. ಸೊ ಹಾಗೆ ಅವರೂ ಬಂದಿದ್ವಲ್ಲ, ಹಳಸಿನಣ್ಣು ತಿಂತ ಎಲ್ಲರೂ ಇಲ್ಲಿ ಹರಟೆ ಹೊಡಿತಾ ಕೂತಿದ್ದೀವಿ. ಮನೆ ತುಂಬ ಜನಗಳಿದ್ದರೆ ಚಂದ ಅಂತ ಹೇಳ್ತಾರೆ, ಬಟ್ ಇವಾಗೆಲ್ಲ ನ್ಯೂಟ್ರಲ್ ಫ್ಯಾಮಿಲಿ ಆಗಿರೋದ್ರಿಂದ ಈ ರೀತಿ ಫಂಕ್ಷನ್ಗಳಲ್ಲೇ ಈ ರೀತಿ ಜನಗಳನ್ನ ಸೇರೋದು. ಆದರೆ ಎಷ್ಟು ಖುಷಿ ಅಲ್ವಾ, ಎಲ್ಲರೂ ಇರ್ತಾರೆ, ಒಬ್ರಿಗೊಬ್ರು ಸಹಾಯ ಮಾಡ್ತಾ ಇರ್ತಾರೆ ಎಲ್ಲ ಕೆಲಸಗಳನ್ನು. ಆಕೆ ಆ ಮಾತು ಈ ಮಾತು, ನಾವು ಹಿಂದಿಂದೆಲ್ಲ ನೆನೆಸ್ಕೊಂಡು ನಾವು ಹಂಗಿದ್ವಿ, ನಾವು ಹಿಂಗಿದ್ವಿ, ನಾವು ಈ ಥರ ತಿಂತಾಯಿದ್ವಿ, ನಾವು ಅಲ್ಲಿ ಇದು ಮಾಡ್ತಾಯಿದ್ವಿ ಅಂತೆಲ್ಲ ಚೆನ್ನಾಗಿರುತ್ತೆ ಆ ಮಾತುಗಳು. ಮಾತಾಡ್ತಾ ಮಾತಾಡ್ತಾ ಅದು ಎಷ್ಟು ಹಳಸಿನಣ್ಣು ತಿಂದ್ವಿ ಅನ್ನೋದೇ ನಾವು ಲೆಕ್ಕ ಇಟ್ಕೊಳ್ಳಿಲ್ಲ. ಯೂಶ್ವಲ್ ನಾವು ಚಿಕ್ಕವರಿದ್ದಾಗ, ಅಂದರೆ ನಮ್ಮ ತಂದೆ ಮನೆಗಳಲ್ಲಿ ಇಷ್ಟು, ನಾನು ಸಿಟಿಲಿ ಬೆಳೆದಿರೋದ್ರಿಂದ ಹಳಸಿನಣ್ಣು, ಮಾವಿನ ಹಣ್ಣು ಎಲ್ಲನೂ ದುಡ್ಡು ಕೊಟ್ಟೇ ಕೊಂಡ್ಕೋಬೇಕಾಗಿತ್ತು. ಅವಾಗೆಲ್ಲ ಲಿಮಿಟೆಡ್ ಅಲ್ವಾ, ಒಂದು ಎರಡು ಪೀಸ್ಗೆ ಜಾಸ್ತಿ ದುಡ್ಡಿರೋದಲ್ಲ, ಸ್ವಲ್ಪ ಲಿಮಿಟೆಡ್ ಆಗಿಯೇ ತರೋರು. ಇಲ್ಲಿ ಎಷ್ಟೊಂದಿರುತ್ತೆ, ಆದರೆ ತಿನ್ನೋಕ್ಕಾಗಲ್ಲ ನೋಡಿ ಎಷ್ಟಿರುತ್ತೆ. ಆವಾಗ ತೊಗೊಳಕ್ಕಾಗ್ತಾ ಇರಲ್ಲ, ತಿನ್ನಬೇಕು ಅಂತ ಆಸೆ ಇರುತ್ತೆ.
ನೋಡಿ, ಹಣ್ಣಿನ ಕಲರು ಯಾವ ಥರ ಇದೆ ಅಂತ. ಇವತ್ತಂತೂ ಮಾರ್ಕೆಟಲ್ಲಿ ತುಂಬ ಸಿಗೋದು ಅಪರೂಪನೇ ಇದು. ನಮ್ಮ ಮರದಲ್ಲೇ ಬಿಡೋದು, ತುಂಬಾ ಚೆನ್ನಾಗಿತ್ತು ಹಣ್ಣು ಮಾತ್ರ. ಯಾರ್ಯಾರು ತಿಂದಿದ್ದೀರಾ ಈ ಕೇಸರಿ ಬಣ್ಣದ ಹಳಸಿನಣ್ಣು, ಕಮೆಂಟ್ ಮಾಡಿ ತಿಳಿಸಿ ನನಗೆ. ಹಾಗೆಯೇ ನಮ್ಮ ಇನ್ನೊಬ್ಬರು ಫ್ರೆಂಡ್ ಇದ್ದಾರಲ್ಲ ಸಹನಾ, ಹಾಗೆ ಅವ್ರ ಫ್ಯಾಮಿಲಿ ಮಧ್ಯಾಹ್ನ ಯಾವುದೋ ಕಾರಣದಿಂದ ಬರೋಕ್ಕಾಗಲಿಲ್ಲ ಅಂತ ನೈಟ್ ಮನೆಗೆ ವಿಸಿಟ್ ಮಾಡಿದರು. ಸೊ ಅವ್ರ ಜೊತೆ ಮಾತಾಡ್ತಾ ಅಲ್ಲೇ ಅವ್ರ ಜೊತೆನೇ ಡಿನ್ನರು ಎಲ್ಲ ತಿನ್ಕೊಂಡು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿಗೆ ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಹೇಗನ್ನಿಸ್ತು ಇವತ್ತಿನ ಪೂಜೆ ದಿನದ ವ್ಲಾಗು, ಕಮೆಂಟ್ ಮಾಡಿ ತಿಳಿಸಿ. ಕೊನೆಯಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ ಸಹ ಆ್ಯಡ್ ಮಾಡಿರ್ತೀನಿ, ಪೂಜೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ತೆಗೆಸ್ಕೊಂಡಿದ್ದಂಥ ಫೋಟೋಸ್.